Guys, welcome back to my channel. Finally ತುಂಬ ದಿವಸ ಆದಮೇಲೆ ಈ ಥರ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಈ ಥರ ಕೂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಏನಾದರೂ ಇನ್ಫಾರ್ಮೇಶನ್ ವಿಡಿಯೋ ಇರ್ಬೋದು ಅಂತ ಅನ್ಕೋಬಹುದು ನೀವು. ಅಂದರೆ ತುಂಬ ದಿವಸದಿಂದ ನಾನು ವ್ಲಾಗ್ ಕಂಟಿನ್ಯೂಸ್ ಆಗಿ ಹಾಕಕ್ ಆಗ್ತಾನೆ ಇಲ್ಲ. ಮನೆಗೆ ಹೋದ್ಮೇಲೆ ನಾನು ತಮ್ಮನ ಹೆಂಡತಿ ಕರ್ಕೊಂಡು ಬಂದಿದ್ದೆ ಅಲ್ಲ, ಅವಳನ್ನ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋದು, ಮತ್ತೆ ಸ್ಪೋರ್ಟ್ಸ್ ಡೇ ಬಂತು, ಚಿಲ್ಡ್ರನ್ಸ್ ಡೇ ಬಂತು, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ ನಾನು. ವಿಡಿಯೋಸ್ ಮಾಡ್ಕೊಂಡಿದ್ದೀನಿ, ಎಡಿಟಿಂಗ್ ಮಾಡಕ್ ನಂಗೆ ಟೈಮ್ ಸಿಗ್ತಾ ಇರಲಿಲ್ಲ. ಸೊ ಸ್ವಲ್ಪ ಬ್ಯಾಕಪ್ ಆಯ್ತು. ಹಾಗೆ ಇರೋ ವಿಡಿಯೋಗಳನ್ನ ಎಡಿಟ್ ಮಾಡಿ ಹಾಕಿದ್ದೀನಿ. ಇವತ್ತು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆಲ್ಲ, ಎರಡ್ ಮೂರ್ ಸಲ ನಾನು ಪ್ರಾಗ್ಯನನ್ನ ಡೆಂಟಲ್ ಚೆಕಪ್ಗೆ ಕರ್ಕೊಂಡು ಹೋಗಿದ್ದೆ. ಅವಳದ್ದು ರೂಟ್ ಕೆನಾಲ್ ಹಲ್ಲು ಸ್ಟಾರ್ಟ್ ಮಾಡಿದೀವಿ ಅಂತ ಒಬ್ರು ಕೇಳಿದ್ರು ಕಮೆಂಟ್ ಅಲ್ಲಿ. ಇದ್ರ ಬಗ್ಗೆ ಅಂದ್ರೆ ಎಲ್ಲಿ ಕರ್ಕೊಂಡು ಹೋಗಿದ್ ನೀವು, ಎಷ್ಟು ಅಮೌಂಟ್ ಆಯ್ತು, ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೇಳಿದ್ರು. ಅವ್ರ ಹೆಸರು ಬಂದು ನವನೀತ್ ಶೆಟ್ಟಿ ಅಂತ ಏನೋ ಇದೆ. ಸೊ ನಾನು ಮೊನ್ನೆನೆ ವಿಡಿಯೋ ಮಾಡ್ಬೇಕು ಅನ್ಕೊಂಡೆ, ಬಟ್ ವಿಡಿಯೋ ಮಾಡೋಕ್ಕಾಗಿಲ್ಲ. I'm sorry. ಇವತ್ತು ಅದರ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಈ ವಿಡಿಯೋ ಅನ್ನೋದು ಒಂದು ನಾಲ್ಕು ಜನಕ್ಕಾದ್ರೂ ಹೆಲ್ಪ್ ಆಗುತ್ತೆ ಅಂತ ನಾನು ಅನ್ಕೊಂತೀನಿ. ತುಂಬಾ ಜನರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲದೆ ಇರ್ಬೋದು. ನೀವು ಹೊರಗಡೆ ಹೋಗಿ ಒಂದು denteltretment ತಗೊಂತೀನಿ ಅಂದ್ರೆ ಒಂದು ರೂಟ್ ಕೆನಲ್ಗೆನೆ ಫೈವ್ ಸಿಕ್ಸ್ ತೌಸಂಡ್ ಜಾಸ್ತಿನೇ ಆಗುತ್ತೇನೋ, ನಂಗೂ ಗೊತ್ತಿಲ್ಲ ಅದ್ರ ಬಗ್ಗೆ, ಅಂತೂ ಫೈವ್ ಮೇಲೆ ಆಗ್ತದೆ. ಆ ಮತ್ತೆ ಕೆಲವೊಂದೇನಂದ್ರೆ ಮಕ್ಕಳಿಗೆ ಹಲ್ಲು ಹುಳುಕಾಗಿದೆ ಅನ್ನುವಾಗ ಕೆಲವೊಬ್ಬರ ಡಿಸಿಷನ್ ಹೇಗಿರುತ್ತಂದ್ರೆ, ಅಂದ್ರೆ ಒಪಿನಿಯನ್ ಬೇರೆ ಬೇರೆ ಇರ್ತದೆ. ಒಬ್ರು ಹೇಳ್ತಾರೆ ಅವಳ ಹಲ್ಲು, ನನ್ನ ಮಗಳ ಹಲ್ಲು ಸ್ಟಾರ್ಟಿಂಗ್ ಇಂದ ವಿಡಿಯೋ ನೋಡ್ಕೊಂಡವ್ರಿಗೆ ಗೊತ್ತಿರ್ತದೆ ಅವಳ ಹಲ್ಲು ಯಾವ ಕಂಡೀಷನ್ ಅಲ್ಲಿ ಇತ್ತು ಅಂತ, ತುಂಬಾ ವರ್ಸ್ಟ್ ಆಗಿತ್ತು. ಅಂದ್ರೆ ಕೆಲವೊಬ್ರು ನೋಡ್ದವ್ರು ಹೇಳ್ತಾ ಇದ್ರು ಆ ತುಂಬಾ ಇದಾಗಿದೆ, ಒಂದ್ಸಲ ಅವಳನ್ನ ಡಾಕ್ಟರ್ ಹತ್ರ ತೋರಿಸಿ ಅವಳ ಹಲ್ಲು ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳಿ. ಬಟ್ ಕೆಲವೊಬ್ರು ಹೇಳ್ತಿದ್ರು ಏನಂತ ಹೇಳಿದ್ರೆ, ಆ ಮಕ್ಕಳಿಗೆ ಹಲ್ಲು ಬಿದ್ದು ಹೋಗಿ ಬರುತ್ತಲ್ವಾ, ಸೊ ಹಾಗಾಗಿ ಆ ಬೇಡ ಎಂತಕ್ಕೆ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಕೊಡೋದು, ಅದು ಬಿದ್ದೋಗಿ ಸರಿಯಾಗಿ ಬರುತ್ತೆ ಆ ಅಂತ ಹೇಳ್ತಾ ಇದ್ರು. ಮತ್ತೆ ಅವಳು ತುಂಬಾ ಚಾಕ್ಲೇಟ್ ತಿಂತಾ ಇದ್ಲು. ಮತ್ತೆ ನಾನ್ ಪ್ರೆಗ್ನೆಂಟ್ ಇರ್ಬೇಕಾದ್ರೆ ಏನೋ ಒಂದು ಕ್ಯಾಲ್ಸಿಯಂ ಐಟಮ್ಗಳೇ ತಿಂದಿಲ್ಲ ಅಂತ ಹೇಳ್ಬೋದು. ಅದಕ್ಕೆ ಅವಳು ಹಲ್ಲೆಲ್ಲ ಕಟ್ ಕಟ್ ಆಯ್ತು. ಮತ್ತೆ ಹೆವಿ ಚಾಕ್ಲೇಟ್ ತಿಂತಾ ಇದ್ಲು ಚಿಕ್ಕವಳಿರ್ಬೇಕಾದ್ರೆ, ಬ್ರಷ್ ಮಾಡ್ಸಕ್ಕೆ ಬಿಡ್ತಾ ಇರ್ಲಿಲ್ಲ. ಆ ಅಷ್ಟು ಅಂದ್ರೆ ಅದು ಹಾಗೆ ಇರ್ತಾ ಇತ್ತು. ಹಾಗಾಗಿ ತುಂಬಾ ಹಲ್ಲು ಹೋಗಿತ್ತು ಅವಳದ್ದು. ಮತ್ತೆ ಅವಳಿಗೊಂದು ನೋವು ಒಂದು ಬರ್ಲಿಲ್ಲ, ಅದು ಒಂದು ಪುಣ್ಯಕ್ಕೆ. ಹಲ್ಲು ನೋವು ಒಂದು ಬಂದಿದ್ರೆ, ಚೂರ್ ನೋವು ಬಂದ್ರೆ ಸಾಕು, ಅದನ್ನ ತಡ್ಕೊಳ್ಳೋದಿಲ್ಲ ಅವಳು. ಆ ಹಲ್ಲು ನೋವು ಒಂದು ಬರ್ಲಿಲ್ಲ ಪುಣ್ಯಕ್ಕೆ. ಒಂದು ಸಲ ಏನೋ ಒಂಚೂರು ಇಲ್ಲ ಹಲ್ಲು ನೋವು ಬಂದಿತ್ತು, ಒಂದು ಜೆಲ್ ತಂದು ಹಾಕಿದ್ದೆ. ಅಷ್ಟು ಬಿಟ್ರೆ ನಾನು ಅವಳನ್ನ ಯಾವ ಡಾಕ್ಟ್ರಿಗೂ ತೋರಿಸ್ಲಿಲ್ಲ ಈವರೆಗೂ. ಆ ಇವಾಗ ಇವಾಗ ನಂಗೆ ಅನ್ನಿಸ್ತಾ ಇತ್ತು ಒಂದ್ಸಲ ಅವಳು ಹಲ್ಲು ತೋರಿಸ್ಬೇಕಂದ್ರೆ ಹೊಸ ಹಲ್ಗಳು ಬಂದಿದೆಯಲ್ಲ, ಅದು ಯಾವ ಕಂಡೀಷನ್ ಅಲ್ಲಿ ಇದೆ ಹೇಗಿದೆ ಅಂತ ಒಂದ್ಸಲ ತೋರ್ಸೋಣ. ಬಟ್ ಈ ಹಲ್ಲ ರೂಟ್ ಕೆನಲ್ ಮಾಡ್ಬೇಕು, ಕೀಳ್ಬೇಕು, ಅದೆಲ್ಲ ನನ್ನ ಮೈಂಡ್ ಅಲ್ಲಿ ಇರ್ಲಿಲ್ಲ. ಒಂದ್ಸಲ ಚೆಕಪ್ ಮಾಡ್ಸೋಣ ಅಂತ ನಾನು ಊರಲ್ಲಿ ಮಾಡಿದ್ದೆ ರೂಟ್ ಕೆನಲ್. ನನ್ನ ಹಲ್ಲು ಸೇಮ್ ಕೆ ಎಸ್ ಹೆಗ್ಡೆದೆ ಟ್ರಸ್ಟ್ ಅದು, ಅಲ್ಲಿ ಮಾಡಿದ್ದು. ಅಲ್ಲಿ ನಿಮ್ಗೆ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಕಾಲು ಪರ್ಸೆಂಟ್ ಅಮೌಂಟು ಕೊಟ್ಟು ನೀವು ರೂಟ್ ಕೆನಲ್ ಮಾಡ್ಕೋಬೇಕು. ಆಮೇಲೆ ನಂದು ಒಂದು ಹಲ್ಲು ಮಾಡ್ಕೊಂಡಿದ್ದೆ, ಒಂದು ಹಲ್ಲು ಬ್ಯಾಕಿ ಅಂದರೆ ಬಾಕಿ ಇತ್ತಲ್ಲ, ನಾನಂತ ಹೇಳಿದೆ ಮಂಗಳೂರಲ್ಲೇ ಮಾಡ್ಕೊಳ್ಳೋಣ, ಇಲ್ಲಿ ಉಂಟಂತ ನನಗೆ ಪ್ರಿಯ ಸಿಸ್ಟರ್ ಮಾವ ಇದ್ದಾರಲ್ಲ ಅಂಕಲ್ ಹೇಳಿದ್ರು. ಅಲ್ಲಿ ದೆಳಕಟ್ಟೆಲ್ಲಿ ಕೂಡ ಉಂಟು, ಇಲ್ಲಿ ಎ ಜೆ ಹಾಸ್ಪಿಟ್ಲಲ್ಲೂ ಉಂಟು, ನೀವು ಇಲ್ಲೇ ಹೋಗಿ ಎ ಜೆ ಅಲ್ಲಿ ಹೋಗಿ ನಿಯರ್ ಆಗುತ್ತಲ್ಲ ನಿಮಗೆ ಅಂತ ಹೇಳಿದ್ರು. ಬಟ್ ಏನು ಅಂದ್ರೆ ನಾನು ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ನೋಡಿದಾಗ ಎ ಜೆ ಹಾಸ್ಪಿಟಲ್ಗಿಂತ ಕೆ ಎಸ್ ಹೆಗ್ಡೆ ಅಂದ್ರೆ ಒಪಿನಿಯನ್ ಕಮೆಂಟ್ ಮಾಡಿರ್ತಾರಲ್ಲ ಮಾಡಿರೋರು, ಅಲ್ಲಿ ಒಪಿನಿಯನ್ ಕೊಟ್ಟಿರೋದು ತುಂಬಾ ಚೆನ್ನಾಗಿತ್ತು. ಬಟ್ ಇಲ್ಲಿ ಅಷ್ಟು ಚೆನ್ನಾಗಿರ್ಲಿಲ್ಲ ಅಷ್ಟು ಒಪಿನಿಯನ್. ನಾನು ಡಿಸೈಡ್ ಮಾಡಿದ್ದೆ ದೂರ ಆದ್ರೂ ಪರವಾಗಿಲ್ಲ ಅಂತ, ಏನ್ ದೂರ ಆಗಲ್ಲ, ಒಂದೇ ಬಸ್ಸು, ಆ ಸ್ವಲ್ಪ ಒಂದು ಹಾಫ್ ಅನ್ ಅವರ್ ಆಗುತ್ತೆ ಹೋಗಿ ಬರೋದು, ಅದೇ ಒಂದು ಸ್ವಲ್ಪ ಇದಾಗುತ್ತೆ, ಆ ಪರವಾಗಿಲ್ಲ ದೂರ ಆದ್ರೂ ಪರವಾಗಿಲ್ಲ, ನಮ್ಗೆ ಒಂಚೂರು ಚೆನ್ನಾಗಿ ಮಾಡ್ಬೇಕಲ್ವಾ. ಸೊ ಹಾಗಾಗಿ ನಾನು ಫೈನಲ್ ಆಗಿ ಅಲ್ಲಿಗೆ ಹೋಗುವಂತ ಡಿಸೈಡ್ ಮಾಡಿದ್ದೆ. ನಾನು ಒಂದ್ಸಲ ಹೋಗಿ ನನ್ನ ರೂಟ್ ಕೆನಲ್ ಸ್ಟಾರ್ಟ್ ಮಾಡಿದ್ದೆ. ನೆಕ್ಸ್ಟ್ ಟೈಮ್ ನಾನು ಹೋಗುವಾಗ ಪ್ರಾಗಿ ನಾನು ಕರ್ಕೊಂಡು ಹೋಗಿದ್ದೆ, ಜಸ್ಟ್ ನಾನು ಕರ್ಕೊಂಡು ಹೋಗಿದ್ದು ಒಂದ್ ಚೆಕಪ್ ಮಾಡುವಂತ. ಅವಳು ಹಲ್ಲು ಕೀಳಿಸ್ತಾರಂತ ಅದು ನೋವು ಅಂತ ಹೇಳಿ ಆ, ಬರದೇ ಇಲ್ಲ ಅಂತ ಹೇಳ್ತಾಳೆ. ಸೊ ಹಾಗಾಗಿ ಒಂದ್ಸಲ ಚೆಕಪ್ ಮಾಡ್ಬಿಡೋಣ ಅಂತ ಹೇಳಿ ಡಾಕ್ಟರ್ ತೋರಿಸಿದೆ. ತೋರಿಸಿದಾಗ ಅವರು ಹೇಳಿದ್ರು, ನೋಡಿದಾಗ ತುಂಬಾ ಕ್ಯಾವಿಟಿ ಆಗಿದೆ, ತುಂಬಾ ಹಲ್ಲೆಲ್ಲ ಹೋಗಿದೆ ಅವಳದ್ದು. ಆ ಒಂದ್ಸಲ ನೀವು ಅಂದ್ರೆ ಮೊದಲು ಒಂದು ಒಬ್ರು ನೋಡ್ತಾರೆ, ಚೆಕಪ್ ಮಾಡ್ತಾರೆ, ಜಸ್ಟ್ ಅಷ್ಟೇ ಚೆಕ್ ಮಾಡ್ತಾರೆ ಹಲ್ಲು ಯಾವ ಕಂಡೀಷನ್ ಅಲ್ಲಿ ಇದೆ ಅಂತ. ನೀವು ಸ್ಪೆಷಲಿಸ್ಟ್ ಏನು ಚಿಲ್ಡ್ರನ್ಸ್ ಡಾಕ್ಟರ್ ಇರ್ತಾರಲ್ಲ ಸ್ಪೆಷಲಿಸ್ಟ್, ಅವರಿಗೆ ತೋರಿಸಿ ಅಂತ ಹೇಳಿದ್ರು. ಮತ್ತೆ ಅಲ್ಲಿ ಹೋಗಿ ತೋರಿಸಿದಾಗ ಅವ್ರು ಹೇಳಿದ್ರು ಆಲ್ಮೋಸ್ಟ್ ಅವಳದ್ದು ಹತ್ತು ಹಲ್ಲು ಹೋಗಿದೆ ಅಂತ ಹೇಳಿ. ಆ ಕೆಲವೊಂದು ಹಾಫ್ ಹಲ್ಲಿದೆ, ಹೋಗಿ ಕ್ಯಾವಿಟಿ ಹೋಗಿ ಹೋಗಿ ಅದೊಂದು ಹಾಫ್ ಹಲ್ಲಿದೆ, ಅದೆಲ್ಲ ರಿಮೂವ್ ಮಾಡಬೇಕು, ಮತ್ತೆ ಉಳಿದಿರೋದು ರೂಟ್ ಕೆನಲ್ ಮಾಡಬೇಕು. ಆ ಮತ್ತೆ ಹಾಗೆ ನಾನು ಇವಳು ತುಂಬಾ ಹೆದರ್ಕೊಂತಿದ್ಲು, ನಾ ಮಾಡ್ಸಲ್ಲ ಹಾಗೆ ಹೀಗೆ, ನೋವು ಅಂದ್ರೆ ಅವಳಿಗೆ ಗೊತ್ತೇನೆ ಇಲ್ಲ, ಆ, ಅಳ್ತಾ ಇದ್ಲು. ಡಾಕ್ಟರ್ ನೀವು ಕನ್ವಿನ್ಸ್ ಮಾಡಿ, ಹಲ್ಲು ತುಂಬಾ ಹೋಗಿದೆ, ನೀವು ಇವಾಗ ಬಿಟ್ರೆ ಮತ್ತೆ ಅದು ಹೊಸ ಹಲ್ಲುಗಳು ಬರ್ತದಲ್ಲ, ಅದಕ್ಕೆಲ್ಲ ಕ್ಯಾವಿಟಿ ಸ್ಪ್ರೆಡ್ ಆಗುತ್ತೆ, ಆ, ಮಾಡಿಸ್ಕೊಳ್ಳೇಬೇಕು ಅಂತ ಹೇಳಿದ್ರು. ಫೈನಲಿ ನಾನು ಅವಳನ್ನ ಕನ್ವಿನ್ಸ್ ಮಾಡಿ ಓಕೆ ಅಂತ ಹೇಳಿದ್ವಿ. ಅವತ್ತೇನೆ ಸ್ಟಾರ್ಟ್ ಮಾಡಿದ್ರು ರೂಟ್ ಕೆನಲ್. ಫಸ್ಟ್ ಮಾಡುವಾಗ ಅನಸ್ತೇಷಿಯಾ ಕೊಡ್ತಾರಲ್ಲ, ಅವಾಗ ಅವಳಿಗೆ ಯಾವ ನೋವು ಗೊತ್ತಾಗ್ಲಿಲ್ಲ. ಹಂಗಾಗಿ ನೆಕ್ಸ್ಟ್ ಡೇ ನಾ ಹೋಗ್ತೀನಿ ಮಮ್ಮಿ, ನಂಗೆ ಏನು ನೋವಾಗಿಲ್ಲ ಹಾಗೆ ಹೀಗೆ ಹೇಳ್ತಾ ಇದ್ಲು. ನನಗೆ ಅಯ್ಯಪ್ಪ ಅವಳು ನೋವು ತಡ್ಕೊಂಡ್ಲಲ್ಲ ಅಂತ ಖುಷಿ ಆಯ್ತು. ಮತ್ತೆ ಅಂತ ಹೇಳಿದ್ರೆ ರೂಟ್ ಕೆನಲ್ ಆಗ್ತಾ ಆಗ್ತಾ ಅವಳಿಗೆ ಅಂದ್ರೆ ಫಸ್ಟ್ ಡೇ ಮಾತ್ರ ಅನಸ್ತೇಷಿಯಾ ಕೊಡೋದು, ಸೆಕೆಂಡ್ ಟೈಮ್ ಅವರು ರೂಟ್ಸ್ ಎಲ್ಲ ಕ್ಲೀನ್ ಮಾಡುವಾಗ ಏನು ಅನಸ್ತೇಷಿಯಾ ಕೊಡಲ್ಲ, ಅವಾಗ್ಲೂ ಹಾಗೆ ಮಾಡ್ತಾರೆ. ಫಸ್ಟ್ ಡೇ ಅವಳಿಗೆ ನೋವಾಗ್ತಾ ಇತ್ತು, ಕೈ ಒಂಚೂರು ನಾನು ಹೋಲ್ಡ್ ಮಾಡಿದಾಗ ಒಂಚೂರು ಸಮಾಧಾನ ಆಗ್ತಾ ಇದ್ಲು. ಮತ್ತೆ ಮತ್ತೆ ಅವಳಿಗೆ ಅಭ್ಯಾಸ ಆಯ್ತು. ಆ ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಈಗ ಒಂದು ಫಿಫ್ಟೀನ್ ಡೇಸ್ ಗ್ಯಾಪ್ ಕೊಟ್ಟಿದ್ದಾರೆ ಅವ್ರಿಗೆ, ಏನೋ ಸೆಮಿನಾರ್ ಆಗ್ತಾ ಇದೆ ಅಂತೆ, ಹಾಗಾಗಿ ಗ್ಯಾಪ್ ಕೊಟ್ಟಿದ್ದಾರೆ. ಮತ್ತೆ ಕರ್ಕೊಂಡು ಹೋಗ್ಬೇಕು, ಒಂದು ಸ್ಕೂಲೆಲ್ಲ ಸ್ವಲ್ಪ ರಜಾ ಮಾಡಿ ಕರ್ಕೊಂಡು ಹೋಗ್ಬೇಕು. ಅದೊಂದು ಹೋಗಿ ಬರೋದು ಸ್ವಲ್ಪ ಡಿಸ್ಟೆನ್ಸ್, ಅದೊಂದು ಪ್ರಾಬ್ಲಮ್ ಆಗುತ್ತೆ. ಬಿಟ್ರೆ ಹೋಗಿ ಬರ್ಬೋದು.
ಇವಾಗ ಇನ್ನೂ ಒಂದು ಫೋರ್ ತ್ರೀ ಹಲ್ಲಾಗಿದೆ ಅಷ್ಟೇ ಪ್ರಾಗಿನ, ಇನ್ನೂ ಇದೆ. ಎರಡು ಹಲ್ಲು ರಿಮೂವ್ ಮಾಡಿದ್ದಾರೆ, ಒಂದು ರಿಮೂವ್ ಮಾಡಿದ್ದಾರೆ, ಇನ್ನೂ ಒಂದು ರಿಮೂವ್ ಮಾಡಕ್ ಉಂಟು. ಟೋಟಲಿ ನಾನು ಸ್ಕೂಲ್ ಒಂದ್ ದಿವಸ ರಜಾ ಆದ್ರೂ ಪರವಾಗಿಲ್ಲ, ಅವಳ ಹಲ್ಲೊಂದ್ಸಲ ಸರಿ ಮಾಡ್ಬಿಡೋಣ, ಇನ್ನು ಹೊಸ ಹಲ್ಗಳು ಬಂದಾದ್ಮೇಲೆ ಇಯರ್ಲಿ ಒನ್ಸ್ ಅವಳದ್ದು ಡೆಂಟಲ್ ಚೆಕಪ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಅಲ್ಲಿ ಯಾ ಎಷ್ಟು ಕಾಸ್ಟ್ ಆಗ್ತದೆ ಅಂತ ಹೇಳಿದ್ರೆ, ನಾನು ಕೆ ಎಸ್ ಹೆಗ್ಡೆ ದೇರಳಕಟ್ಟೆಯಲ್ಲಿ ಮಾಡಿದ್ದು. ಹಾಗೆ ಎಷ್ಟು ಅಮೌಂಟ್ ಆಯ್ತು ಅಂತ ಹೇಳಿದ್ರೆ, ಅಲ್ಲಿ ನಿಮ್ಗೆ ಯಾವುದೇ ಹಲ್ಲಿಗೆ ಯಾವುದೇ ನೀವು ಅಮೌಂಟ್ ಕೊಡೋ ಹಾಗಿಲ್ಲ. ಸ್ಟಾರ್ಟಿಂಗ್ ಹೋದಾಗ ನೀವು ಒಂದು ಕಾರ್ಡ್ ಮಾಡಿಸ್ಕೋಬೇಕಾಗುತ್ತೆ. ಅಲ್ಲಿ ಫಾರ್ಟಿ ರುಪೀಸ್ ಕೊಟ್ಬಿಟ್ಟು ಒಂದು ಕಾರ್ಡ್ ಮಾಡಿಸ್ಕೋಬೇಕು. ಆಮೇಲೆ ನಮ್ದೊಂದು ಫೈಲ್ ರೆಡಿ ಮಾಡ್ತಾರೆ ಅವರು, ಯಾವ ತರ ನಮ್ಮ ಕಂಡೀಷನ್ ಇದೆ ಎಲ್ಲ ಚೆಕಪ್ ಮಾಡಿ ಒಂದು ಫೈಲ್ ರೆಡಿ ಮಾಡ್ತಾರೆ. ನೀವು ನೆಕ್ಸ್ಟ್ ಹೋಗುವಾಗ ಆ ಕಾರ್ಡನ್ನ ಕಂಪಲ್ಸರಿ ತಗೊಂಡು ಹೋಗ್ಬೇಕು. ಹಾಗೆ ಆ ಕಾರ್ಡ್ ತೋರಿಸಿ ನೀವು ಫೈಲ್ ತಗೊಂಡು ನಿಮ್ಗೆ ಯಾವ ಥರ್ಡ್ ಫ್ಲೋರಾ ಫೋರ್ತ್ ಫ್ಲೋರಾ ಯಾವ್ದಂತ ಹೇಳಿರ್ತಾರೆ, ಅಲ್ಲಿ ಹೋಗಿ ನಿಮ್ಮ ಡಾಕ್ಟರ್ ಯಾರಂತ ಅವರದ್ದು ಫೋನ್ ನಂಬರ್ ಎಲ್ಲ ಕೊಟ್ಟಿರ್ತಾರೆ. ಅವರು ನಿಮ್ಮ ಟ್ರೀಟ್ಮೆಂಟ್ ಅನ್ನ ಶುರು ಮಾಡ್ತಾರೆ. ಹಾಗೆ ಅವರಲ್ಲಿ ನೀವು ಅಂದ್ರೆ ವಾಟ್ಸಪ್ ಅಲ್ಲಿ ಚಾಟ್ ಮಾಡಿ ನೀವು ಅಪಾಯಿಂಟ್ಮೆಂಟ್ ತಗೊಂತ ಹೋಗ್ಬೇಕು. ಅವರು ವೀಕ್ಲಿ ಒನ್ಸ್ ಅಪಾಯಿಂಟ್ಮೆಂಟ್ ಕೊಡ್ಬೋದು ಅಥವಾ ಅವರದ್ದು ಡೇಟ್ ನೋಡ್ಕೊಂಡು ನಿಮ್ಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಹಾಗೆ ಅಲ್ಲಿ ಎಲ್ಲ ರೂಟ್ ಕೆನಲ್ ಮಾಡೋದು ಯಾರಂದ್ರೆ ಸ್ಟೂಡೆಂಟ್ಗಳೇ ಮಾಡೋದು. ಆದ್ರೆ ರೂಟ್ ಕೆನಲ್ಸು ಎಲ್ಲ ಮಾಡ್ಲಿಕ್ಕೆ ಪರ್ಫೆಕ್ಟ್ ಆಗಿರೋರನ್ನೇ ಇರ್ತಾರೆ. ಆತರ ಏನು ಸ್ಟೂಡೆಂಟ್ ಮಾಡೋದು ಹೇಗೆ ಮಾಡ್ತಾರೋ ಏನೋ ಕೆಲವೊಬ್ರಿಗೆ ಹೆದರಿಕೆ ಇರ್ತದಲ್ಲ, ಆತರ ಏನು ಇಲ್ಲ, ಆರಾಮಾಗಿ ಮಾಡ್ಕೋಬಹುದು. ನೀವು ಅದೇ ರೂಟ್ ಕೆನಲ್ ಹೊರಗಡೆ ಮಾಡ್ತೀನಿ ಅಂದ್ರೆ ತುಂಬಾನೇ ಖರ್ಚಾಗುತ್ತೆ. ಆರಾಮಾಗಿ ಅಲ್ಲಿ ಮಾಡ್ಬೋದು ಫ್ರೀ ಆಗಿ. ಮತ್ತೆ ಅಲ್ಲಿ ಫಾಸ್ಟ್ ಟ್ರ್ಯಾಕ್ ಕೂಡ ಇದೆ, ನೀವು ಅಮೌಂಟ್ ಕೊಟ್ಬಿಟ್ಟು ಒಂದ್ ಸ್ವಲ್ಪ ಕಮ್ಮಿಯಲ್ಲಿ ಆಗ್ಬೋದು ಅಂತ, ನಂಗೆ ಅದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ಇಲ್ಲ. ಆ ತರ ಫೆಸಿಲಿಟೀಸ್ ಕೂಡ ಇದೆ, ಆ ತರ ಕೂಡ ನೀವು ಮಾಡ್ಕೋಬಹುದು ಅಲ್ಲಿ ಫ್ರೀಯಾಗೆ ಮಾಡ್ಕೋಬಹುದು. ಅಂದ್ರೆ ರಶ್ ಇರುತ್ತೆ, ಆದ್ರೆ ನೀವು ಏನ್ ಹೇಳುದು, ನಿಮ್ಗೆ ಡೇಟ್ ಕೊಟ್ಟ ಟೈಮಿಗೆ ಹೋದ್ರೆ ಏನಂತ ಅಷ್ಟೊತ್ತು ಕಾಯ್ಬೇಕು ಅಂತಲ್ಲ, ಏನಿಲ್ಲ, ಆರಾಮಾಗಿ ಹೋಗಿ ಮಾಡ್ಕೋಬಹುದು. ಮತ್ತೆ ಹೊರಗಡೆ ಹೋಗ್ಬೇಕಂದ್ರೆ ನೀವು ರೂಟ್ ಕೆನಲ್ಗೆ ತುಂಬಾ ಕೊಡ್ಬೇಕು. ನಾನೀಗ ಇಡೀ ಪ್ರಾಗ್ಯಂದು ಟೀತ್ ಎಲ್ಲ ಸರಿ ಮಾಡ್ಬೇಕಂದ್ರೆ ಅವಳು ಒಂದು ನಾನು ತರ್ಟಿ ತೌಸಂಡ್ ಆದ್ರೂ ಹೊರಗಡೆ ಇನ್ವೆಸ್ಟ್ ಮಾಡ್ಬೇಕು. ಅಷ್ಟು ಅಮೌಂಟು ಕೊಟ್ಟು ಇನ್ವೆಸ್ಟ್ ಮಾಡೋದಕ್ಕಿಂತ ಇಲ್ಲಿ ಆರಾಮಾಗಿ ಹೋಗ್ಬಹುದು. ಮತ್ತೆ ತುಂಬಾ ಚೆನ್ನಾಗಿ ಡಾಕ್ಟರ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಸ್ಟೂಡೆಂಟ್ ಆದ್ರೂ ಅವರು ತುಂಬಾ ಸ್ಪೆಷಲಿಸ್ಟ್ ಹಾಗೆ ಇರ್ತಾರೆ. ಮತ್ತೆ ನಾವು ಸ್ಟೂಡೆಂಟ್ ಆದ್ರೂ ಅವ್ರು ಏನು ಮಾಡ್ತಾರೆ ನಮ್ಗೆ ಟ್ರೀಟ್ಮೆಂಟ್ ಮಾಡುವಾಗ ಮೇನ್ ಡಾಕ್ಟರ್ಸ್ ಏನ್ ಬಂದು ಚೆಕಪ್ ಮಾಡ್ತಾರೆ ಒಂದ್ಸಲ, ಹೇಗಿದೆ ಹೇಗ್ ಮಾಡಿದ್ದಾರೆ ಅದ್ರ ಬಗ್ಗೆ ಎಲ್ಲ ಚೆಕಪ್ ಮಾಡ್ತಾರೆ. ಏನು ವರಿ ಬೇಡ, ಆರಾಮಾಗಿ ಹೋಗಿ ಮಾಡ್ಕೋಬಹುದು. ಈಗ ಕ್ಯಾವಿಟೀಸ್ ಹೆಂಗು ಕೆಲವೊಬ್ರಿಗೆ ಆಗಿರುತ್ತೆ. ನಮ್ಮನೇಲಂತೂ ನನ್ನ ಅಕ್ಕನ ಮಗಳಿಗೂ ಕ್ಯಾವಿಟೀಸ್ ಆಗಿತ್ತು, ಪ್ರಾಗ್ಯಂಗೂ ಫುಲ್ ಆಫ್ ಕ್ಯಾವಿಟೀಸ್ ಆಗಿತ್ತು. ಸೊ ಕೆಲವೊಬ್ರು ಹೇಳ್ತಾರೆ ಈಗ ಹಳ್ಳಿ ಕಡೆ ಎಲ್ಲ ಹೋ ತೋರ್ಸುದ್ ಬೇಡ, ಹಾಗೆ ಹೀಗೆ ಹೊಸದಾಗಿ ಹಲ್ ಬರುತ್ತಲ್ಲ ಅಂತ. ಬಟ್ ಮಾಡ್ಬೇಕಾಗುತ್ತೆ, ಡಾಕ್ಟರ್ ಹೇಳುವ ಹಾಗೆ ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು ಹಲ್ಲಿಗೆ, ಮತ್ತೆ ಹೊಸ ಹಲ್ಲಿಗೂ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ತೋರಿಸ್ಕೊಂಡು ಮಾಡಿಸ್ಕೋಬೇಕು ಅಂತ ಹೇಳ್ತಾರೆ. ನನಗೂ ಅದ್ರ ಬಗ್ಗೆ ತುಂಬಾ ಕನ್ಫ್ಯೂಷನ್ ಇತ್ತು. ಫೈನಲಿ ಇವಾಗ ಅವಳದು ಒಂದೊಂದೇ ಹಲ್ಲು ಸರಿ ಆಗ್ತಾ ಉಂಟು. ಮತ್ತೆ ಅವರು ಹೇಳುವ ಹಾಗೆ ಈಗ ಹಲ್ಲಲ್ಲಿ ಕ್ಯಾವಿಟೀಸ್, ಡಾಕ್ಟರ್ ಹೇಳಿದ್ ನಂಗೆ, ಕ್ಯಾವಿಟೀಸ್ ಇದ್ರೆ ಮಕ್ಳಿಗೆ ಬೇರೆ ಬೇರೆ ಇವಾಗ ಒಂದು ಓದೋದ್ರಲ್ಲಿ ಕಾನ್ಸಂಟ್ರೇಷನ್ ಇರುದಿಲ್ಲ, ಮತ್ತೆ ಅವರಿಗೆ ಯಾವಾಗ್ಲೂ ಜ್ವರ ಬರುದು, ಶೀತ ಆಗುದು, ಈ ತರ ಪ್ರಾಬ್ಲಮ್ಗಳೆಲ್ಲ ಆಗುತ್ತಂತೆ ಡಾಕ್ಟರ್ ನಂಗೆ ಹೇಳಿದ್ರು. ತುಂಬಾ ತರದಲ್ಲಿ ಕೇಳಿದ್ರು, ಹೀಗಾಗುತ್ತಾ ಹೀಗಾಗುತ್ತಾ. ಮತ್ತೆ ಅವರಿಗೆ ಮಕ್ಕಳಿಗೆ ಹಲ್ಲಲ್ಲಿ ಕ್ಯಾವಿಟೀಸ್ ಇದ್ದಾಗ ಕಾನ್ಸಂಟ್ರೇಷನ್, ಈಗ ಓದೋದ್ರಲ್ಲಿ ಕಾನ್ಸಂಟ್ರೇಷನ್ ಕಮ್ಮಿ ಇರುತ್ತೆ, ತುಂಬಾ ಈ ತರ ಪ್ರಾಬ್ಲಮ್ ಆಗುತ್ತೆ. ಇಷ್ಟೇನೆ ಇನ್ಫಾರ್ಮೇಶನ್. ನೀವು ಅಲ್ಲಿ ಒಂದ್ ರೂಪಾಯಿ ಕೂಡ ಅದೇ ಹೋದಾಗ ಒಂದು ಕಾರ್ಡ್ ಮಾಡ್ಲಿಕ್ಕಷ್ಟೇ ಅಮೌಂಟ್ ಕೊಡ್ಬೇಕು, ಮತ್ತೆ ನೀವು ಒಂದ್ ರೂಪಾಯಿ ಕೂಡ ಅಮೌಂಟ್ ಕೊಡುವ ಹಾಗೆ ಇಲ್ಲ. ಇಷ್ಟು ಇನ್ಫಾರ್ಮೇಶನ್ ಅನ್ನ ಹೇಳಿದ್ದೀನಿ. ನಿಮ್ಗೂ ನಾಲ್ಕು ಜನಕ್ಕೆ ಈ ವಿಡಿಯೋವನ್ನ ಶೇರ್ ಮಾಡಿ, ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು. ಯಾಕಂದ್ರೆ ಹೊರಗಡೆ ಹೋಗಿ ತುಂಬಾ ಖರ್ಚೆಲ್ಲ ಮಾಡಿ ಮಾಡೋದಕ್ಕಿಂತ ಇಲ್ಲಿ ಆರಾಮಾಗಿ ಹೋಗಿ ಮಾಡ್ಕೊಂಡು ಬರ್ಬೋದು. ಅಂದ್ರೆ ರೂಟ್ ಕೆನಲ್ ಆದ್ರೆ ನಿಮ್ಗೆ ವಾರ ವಾರ ಇದು ಕೊಡ್ತಾ ಇರ್ತಾರೆ ಅಂತ ಹೇಳಿದ್ರೆ ಅಪಾಯಿಂಟ್ಮೆಂಟ್ ಕೊಡ್ತಾ ಇರ್ತಾರೆ. ಅದೊಂದು ಹೋಗು ಬರ್ಲಿಕ್ಕೆ ಒಂದು ಪ್ರಾಬ್ಲಮ್ ಬಿಟ್ರೆ, ಮತ್ತೊಂದು ಹಲ್ಲಿದು ನಾನ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹಲ್ಲಿದು ಒಂದು ವಿಷಯ ಹೇಳೋದಂದ್ರೆ, ನಿಮ್ಗೆ ಒಂದ್ ಸಣ್ಣದಾಗಿ ಒಂಚೂರು ಕಪ್ಪಾಗಿ ಕಾಣ್ತಾ ಇದೆ ಹಲ್ಲು ಅನ್ನುವಾಗ ನೀವು ಹೋಗಿ ಟ್ರೀಟ್ಮೆಂಟ್ ತಗೊಂಡ್ಬಿಡಿ. ಅವಾಗ ಜಸ್ಟ್ ಒಂದು ಪ್ಯಾಚ್ ಹಾಕಿ ಬಿಡ್ತಾರೆ ಅಷ್ಟೇ. ರೂಟ್ ಕೆನಲ್ಗೆಲ್ಲ ಹೋಗ್ಲೇಬೇಡಿ. ಯಾಕಂದ್ರೆ yearly once dental checkup must and should ಮಾಡ್ಕೊಳ್ಳಿ. ಈ ಅದು ನನಗೆ ಇವಾಗ ಗೊತ್ತಿರುವಂತಹ ವಿಷಯ. ಯಾಕಂದ್ರೆ ರೂಟ್ ಕೆನಲ್ ಅಂದ್ರೆ ಫೋರ್ ಸ್ಟೆಪ್ಸ್ ಅಲ್ಲಿ ಮಾಡ್ತಾರೆ, ತುಂಬಾನೇ ಸ್ವಲ್ಪ ಪೇನ್ಫುಲ್ ಆಗೇ ಇರುತ್ತೆ. ಅದಕ್ಕಿಂತ ಸ್ವಲ್ಪ ಕ್ಯಾವಿಟಿ ಆದ್ರೆ ಹೋಗಿ ತೋರ್ಸ್ಕೊಳ್ಳೋದು ಬೆಟರ್ I think. ನಂಗೆ ಇವಾಗ ಅನ್ನಿಸ್ತಾ ಇದೆ. ಆ ಕೆಲವೊಬ್ರು ಎಷ್ಟು ಕೆಲವರಿಗೆ ಹಲ್ಲಿಂದು ಪ್ರಾಬ್ಲಮ್ ಇರ್ತದೆ, ಆ ಎಷ್ಟು ದುಡ್ಡಿದ್ರು ಅವ್ರು ತೋರ್ಸ್ಕೊಳ್ಳೋದಿಲ್ಲ. ಆ ಹಾಗೆ ಆತರ ಮಾಡಬಾರ್ದು. ಮುಂದೆ ಒಂದ್ ದಿವಸ ಹೋಗಿ ಆ ಹಲ್ಲು ನೋವು ಬಂದು ರೂಟ್ ಕೆನಲ್ ಮಾಡೋ ಸ್ಥಿತಿಗೆ ಹೋಗೋದಕ್ಕಿಂತ ಸ್ವಲ್ಪ ಸ್ವಲ್ಪ ನಿಮ್ಗೆ ಹಲ್ಲಿದು ಪ್ರಾಬ್ಲಮ್ ಇದ್ದಾಗ ತೋರಿಸ್ಕೊಂಡು ಚೆಕಪ್ ಮಾಡ್ಕೊಳ್ಳೋದು ಬೆಟರ್ I think. ನೀವು ಕೇಳಿದ ಒಂದು ವಿಷಯಕ್ಕೆ ನಾನು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ತುಂಬಾ ಮಾತಾಡಕ್ ಹೋದ್ರೆ ಅದನ್ನೂ ಮೆಸೇಜ್ ಮಾಡ್ತಾರೆ, ಕಮೆಂಟ್ ಮಾಡಿ ಬೋರಿಂಗ್ ಆಯ್ತು, ಚಿಕ್ಕದಾಗಿ ಹೇಳಿ, ಈ ತರ ಎಲ್ಲ ಕಮೆಂಟ್ ಮಾಡ್ತಾರೆ. ನಾವು ತುಂಬಾ ಟೈಮಿಂದ ಈ ಯೂಟ್ಯೂಬ್ ಅಲ್ಲೇ ಇರೋದ್ರಿಂದ ನಂಗೆ ಆಲ್ಮೋಸ್ಟ್ ಯಾವ್ದಕ್ಕೆ ಯಾವ ತರ ವಿಡಿಯೋ ಮಾಡಿದ್ ಯಾವ ತರ ಕಮೆಂಟ್ ಮಾಡ್ತಾರಂತ ಗೊತ್ತಿದೆ. ಸೊ ಹಾಗಾಗಿ ಶಾರ್ಟ್ ಆಗಿ ಹೇಳಿದ್ದೀನಿ. ಆದ್ರೂನು ಕೆಲವೊಂದು ವಿಷಯಗಳು ಹೇಳ್ಬೇಕಾಗ್ತದೆ ನಮಗ್ ಗೊತ್ತಿರುವಂತದ್ದು. ಆ ಮತ್ತೆ ಕಂಪ್ಲೀಟ್ ಆಗಿ ಹೇಳಲಿಲ್ಲ ಅಂದ್ರೂ ಅದಕ್ಕೂ ಕಮೆಂಟ್ ಮಾಡ್ತಾರೆ. ಸೊ ಹೇಗಿದ್ರು ಆಗಲ್ಲ. ಓಕೆ, ನಿಮ್ಗೆ ಇನ್ನೂ ಏನಾದರೂ ಇನ್ಫಾರ್ಮೇಶನ್ ಬೇಕಿದ್ರೆ ಕಮೆಂಟ್ ಮಾಡ್ಬೋದು, ನಾನು ನಿಮ್ಗೆ ಕಮೆಂಟ್ ಅಲ್ಲಿ ಆನ್ಸರ್ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆದಷ್ಟು ಜನಕ್ಕೆ ನನ್ನ ವಿಡಿಯೋ ಶೇರ್ ಮಾಡಿ, ಎರಡು ನಾಲ್ಕು ಜನಕ್ಕೆ ಹೆಲ್ಪ್ ಆಗ್ಬೋದು. ಕೆಲವೊಬ್ಬರಿಗೆ ಹೊರಗಡೆ ಹೋಗಿ ಮಾಡಿಸ್ಕೊಳ್ಳುವಂತಹ ಅಷ್ಟು ಅಮೌಂಟ್ ಇಲ್ಲದೆ ಇರ್ಬೋದು, ಅಂಥವ್ರು ಇಲ್ಲಿ ಹೋಗಿ ಮಾಡ್ಕೋಬಹುದು.
ಓಕೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಏನಾದರೂ ಇನ್ಫಾರ್ಮೇಶನ್ ವಿಡಿಯೋ ಕೂಡ ಮಾಡ್ತೀನಿ, ಬ್ಲಾಗ್ ಕೂಡ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.